ಅತಿ ಕಡಿಮೆ ಬೆಲೆಗೆ ಹೊಂಡೆ ಕ್ರೇಟ ಮಾರಾಟಕ್ಕೆ ಬಂದಿದೆ ಇದು ಎರಡು ಸಾವಿರದ ಹದಿನಾರನೇ ಮಾಡೆಲ್ ಆಗಿದ್ದು ನಮ್ಮ ವಿಡಿಯೋ ನೋಡಿ ಬಂದರೆ ನಿಮಗೆ ಡಿಸ್ಕೌಂಟಲ್ಲಿ ಸಿಗುತ್ತೆ ಅದಕ್ಕೋಸ್ಕರ ನಮ್ಮ ವಿಡಿಯೋನ ಕೊನೆ ತನಕ ನೋಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ನೇ ಮಾಡಿದ್ರೆ ಮಾತ್ರ ನಿಮಗೆ ಡಿಸ್ಕೌಂಟಲ್ಲಿ ಸಿಗುತ್ತೆ ಇನ್ನಷ್ಟು ಗಾಡಿ ಬಗ್ಗೆ ತಿಳಿದುಕೊಳ್ಳೋಣ ಅದಕ್ಕಿಂತ ಮುಂಚೆ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ ಮತ್ತು ಈ ಗಾಡಿಯ ಓನರ್ ಅಥವಾ ಡೀಲರಿಗೆ ಕಾಲ್ ಮಾಡಿ ಕೇಳೋಣ ಅದಕ್ಕಿಂತ ಮುಂಚೆ ಈ ವಿಡಿಯೋನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಆದಷ್ಟು ಶೇರ್ ಮಾಡಿ ಯಾಕೆಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಾರ್ ಅಥವಾ ಬೈಕ್ ಎಲ್ಲ ಥರದ ವಾಹನಗಳು ನಮ್ಮ ಚಾನಲಲ್ಲಿ ದೊರಕುತ್ತದೆ ಅದಕ್ಕೋಸ್ಕರ ಆದಷ್ಟು ಶೇರ್ ಮಾಡಿ ಮತ್ತು ಯಾವುದೇ ಥರ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ ಯಾಕೆಂದರೆ ಸ್ಕ್ಯಾಮ್ ಆಗಲು ಸಾಧ್ಯತೆ ಇರುತ್ತದೆ ಅದಕ್ಕೋಸ್ಕರ ನೀವೇ ಹೋಗಿ ಡೈರೆಕ್ಟಾಗಿ ನೋಡಿ ಇಷ್ಟವಾದರೆ ಮಾತ್ರ ಅಡ್ವಾನ್ಸ್ ಪೇಮೆಂಟ್ ಮಾಡಿ ಬನ್ನಿ ಇಲ್ಲದಿದ್ದರೆ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ ಯಾಕೆಂದರೆ ಆ ಸ್ಕ್ಯಾಮ್ ಆಗಲು ಸಾಧ್ಯತೆ ಇರುತ್ತದೆ ಈಗ ಈ ಗಾಡಿಯ ಓನರ್ ಅಥವಾ ಡೀಲರಿಗೆ ಕಾಲ್ ಮಾಡಿ ಕೇಳೋಣ ಬನ್ನಿ ಹಲೋ ಹಲೋ ಮಂಡೈ ಕ್ರೇಟ ಮಾರಾಟಕ್ಕಿದೆಯಾ ಹೌದು ಎಷ್ಟನೇ ಮಾಡೆಲ್ ಗಾಡಿ ಸರ್ ಹದಿನೈದು ಲಾಸ್ಟ್ ಹದಿನಾರು ಓಕೆ ಸರ್ ಎಷ್ಟು ಓಡಿದೆ ರನ್ನಿಂಗು ರನ್ನಿಂಗ್ ಒಂದು ಇಪ್ಪತ್ತೇಳು ಓಕೆ ಎಷ್ಟನೇ ಓನರ್ ಗಾಡಿ ಸರ್ ಸಿಂಗಲ್ ಸಿಂಗಲ್ ಓನರಾ ಹೌದು ಸರ್ ಗಾಡಿ ಕಂಡೀಷನ್ ಎಲ್ಲ ಹೇಗಿದೆ ಭಾಳ ಚೆನ್ನಾಗಿದೆ ಓಕೆ ಸರ್ ಸರ್ ಲೊಕೇಶನ್ ಹಾಂ ಲೊಕೇಶನ್ ಪುತ್ತೂರು

ಟ್ರಾನ್ಸ್ಫರ್ ನೀವೇ ಮಾಡ್ತೀರಾ ಅಲ್ಲ ಅವರೇ ಟ್ರಾನ್ಸ್ಫರ್ ಅವ್ರು ಮಾಡಿಕೊಳ್ಳಿ ಓಕೆ ಸರ್ ಅಮೌಂಟ್ ಎಷ್ಟು ಹೇಳ್ತಾ ಇದ್ದೀರಾ ಏಳುವರೆ ಏಳುವರೆ ಏಳು ಲಕ್ಷದ ಹೇಳ ಸರನಾ ಸರ್ ನಮ್ಮ ಯೂಟ್ಯೂಬ್ ಚಾನಲಿಂದ ಬಂದರೆ ಏನಾದರೂ ಡಿಸ್ಕೌಂಟ್ ಮಾಡ್ತೀರಾ ಮಾಡು ಮಾಡು ಓಕೆ ಸರ್ ಯೂಟ್ಯೂಬ್ ಅಪ್ಲೋಡ್ ಮಾಡ್ತೀನಿ ಸರ್ ನಮ್ಮ ಯೂಟ್ಯೂಬ್ ಚಾನಲ್ನಾದ್ರೂ ಡಿಸ್ಕೌಂಟ್ ಮಾಡಿ ಸರ್ ಓಕೆ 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 ಸರ್ ನಿಮ್ಮ ಗಾಡಿಯ ಪ್ರಮೋಷನ್ ಮಾಡಬೇಕಾದಲ್ಲಿ ನನ್ನ ನಂಬರ್ ಆದ ಸೆವೆನ್ ಫೋರ್ ಜೀರೋ ಸಿಕ್ಸ್ ನೈನ್ ಟೂ ಫೈವ್ ಫೈವ್ ಸಿಕ್ಸ್ ಫೈಗೆ ಕರೆ ಅಥವಾ ಮೆಸೇಜ್ ಮಾಡಿ ನಿಮ್ಮ ಗಾಡಿಯ ಎಲ್ಲ ಆ್ಯಂಗಲ್ನ ಫೋಟೋ ಆ್ಯಂಡ್ ವಿಡಿಯೋ ನನ್ನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿ ನಾನು ನಿಮಗೆ ಕರೆ ಮಾಡುತ್ತೇನೆ ಆವಾಗ ಕರೆ ಮಾಡಿದಾಗ ನಿಮ್ಮ ಗಾಡಿಯ ಬಗ್ಗೆ ಕೇಳುತ್ತೇನೆ ಕೇಳಿದಾಗ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡುತ್ತೇನೆ ಮತ್ತು ನನ್ನ ನಂಬರನ್ನು ನನ್ನ ಚಾನ ಡಿಸ್ಕ್ರಿಪ್ಷನಲ್ಲಿ ಮತ್ತು ನನ್ನ ವೀಡಿಯೋದ ಡಿಸ್ಕ್ರಿಪ್ಷನಲ್ಲಿ ಇರುತ್ತದೆ ಅದಕ್ಕೋಸ್ಕರನ ಯಾವುದೇ ಥರ ಪ್ರಮೋಷನ್ ಇದ್ದಲ್ಲಿ ನನ್ನ ನಂಬರಿಗೆ ಕಾಲ್ ಅಥವಾ ಮೆಸೇಜ್ ಮಾಡಿ ಅದಕ್ಕಿಂತ ಮುಂಚೆ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ ಮತ್ತು ಆದಷ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್